ಪ್ರಜಾಪ್ರಭುತ್ವದ ಗರ್ಭಗುಡಿಯಲ್ಲಿ ನಾನು ಇವತ್ತಿದ್ದೇನೆ, ಕರ್ನಾಟಕ ವಿಧಾನಸಭೆ. ಕರ್ನಾಟಕ ವಿಧಾನಸಭೆಯಲ್ಲಿ ಅತಿ ಆಕರ್ಷಣೀಯ ಇರತಕ್ಕಂಥದ್ದು ಮಾನ್ಯ ಸಭಾಧ್ಯಕ್ಷರ ಹಾಸನ. ಬಹುಶಃ ಈ ಹಾಸನದಲ್ಲಿ ಎರಡು ಭಾಗ ಇದೆ. ಒಂದು ಕ್ಯಾನೋಪಿ ಅಂತ ಹೇಳ್ತೀವಿ, ಒಂದು ಕುತ್ಕೊಳತಕ್ಕಂಥ ಚೇರ್. ನೀವು ಆ ಕ್ಯಾನೋಪಿ ನೋಡಿದರೆ ಭವ್ಯವಾಗಿರತಕ್ಕಂಥ ಕೆತ್ತನೆ, ಸೂರ್ಯಕಾಂತಿ ಹೂವನ್ನು ಕೆತ್ತನೆ ಮಾಡಿದ್ದಾರೆ. ಆಮೇಲೆ ಇಲ್ಲಿ ನೋಡಿದ್ರೆ ಆ ಟೆಂಡ್ರಿಲ್ಸ್, ಈ ಮನೆಯಲ್ಲಿ ಆ ತೋರಣ ಕಟ್ಟತಕ್ಕಂಥದ್ದು ಮಾಡಿದ್ದಾರೆ. ಅದರ ಜೊತೆಗೆ ಮಾವಿನ ಎಲೆಗಳನ್ನು ಲೇಪನ ಮಾಡಿರತಕ್ಕಂಥದ್ದು ಸುತ್ತು ಆಗಿದೆ. ಇಲ್ಲಿ ಈ ಕಡೆಗೆ ಬಂದಾಗ ಆನೆಯ ದಂತವನ್ನು ಕೂಡ ಅಲಂಕರಿಸಿದ್ದಾರೆ. ಇದೆಲ್ಲವೂ ಕೂಡ ಸಪೋರ್ಟೆಡ್ ಬೈ ಸಿಲಿಂಡ್ರಿಕಲ್ ಪಿಲ್ಲರ್ಸ್. ಆವತ್ತಿನ ಕಾಲಕ್ಕೆ ಶಿವಮೊಗ್ಗದ ಗುಡಿಗಾರರು, ಬಹಳ ನೈಪುಣ್ಯವಾಗಿರತಕ್ಕಂಥ ಗುಡಿಗಾರರು ಈ ಕೆತ್ತನೆ ಕೆಲಸವನ್ನು ಮಾಡಿದ್ದಾರೆ. ಅವನು ಈ ಸೀಟಿನ ಹಿಂಭಾಗ ಬಂದಾಗ ನಾವು ಗಂಡಭೇರುಂಡದ ಲಾಂಛನ, ಅದು ನಮ್ಮ ಮೈಸೂರಿನ ಅರಸರ ಕೊಡುಗೆ. ಬಹುಶಃ ಆ ಲಾಂಛನದ ಸಂಕೇತ ಏನು ಅಂದರೆ ಶಕ್ತಿಶಾಲಿಯಾಗಿದ್ದೀವಿ ಒಂದು, ಮತ್ತು ನಾವು ಮೈಸೂರು ಅರಸರಿಗೆ ಯಾವಾಗೂ ಕೂಡ ನಾವು ತಲೆಬಾಗ್ತೀವಿ ಅನ್ನತಕ್ಕಂಥದ್ದು ಒಂದು ಸಂಕೇತ, ಚಿರಋಣಿಯಾಗಿರುತ್ತೀವಿ. ಅದ್ರ ಜೊತೆಗೆ ಆ ಕಡೆ ಈ ಕಡೆ ಯಾಲಿ ಅಂತ ಹೇಳಿ ನೀವು ನೋಡಿ, ಏನು ಆನೆಯ ಮುಖ ಮತ್ತು ಸಿಂಹದ ದೇಹ ಇವ ಈ ಕಡೆ ಈ ಕಡೆಗೆ ಬಂದು ಸೂರ್ಯಚಂದ್ರ, ಅಂದರೆ ಸೂರ್ಯಚಂದ್ರ ಇರೋವರೆಗೂ ಈ ಒಂದು ಸ್ಥಾನ ಇರ್ತದೆ ಅನ್ನೋದ್ರ ಅರ್ಥ. ಅದರ ಇಲ್ಲಿ ನಮ್ಮ speaker, present speaker UT Khader ಅವರು ಕೂತ್ಕೊಂತಾರೆ. ಅದ್ರ ಜೊತೆಗೆ ನೀವು ಆ ಕೈಗಳನ್ನು ರೆಸ್ಟ್ ಮಾಡತಕ್ಕಂಥದ್ದು ಈ ಅದೇ ಸೇಮ್ ಸಿಂಬಲ್ ಯಾಲಿ ಮೇಲೆ ರೆಸ್ಟ್ ಮಾಡ್ತಾರೆ. ಇದು ಕೂಡ ಭಾಳ ಚೆನ್ನಾಗಿ ಕ್ರಾಫ್ಟಿಂಗ್ ಮಾಡಿದ್ದಾರೆ, ಕೆತ್ತನೆ ಮಾಡಿದ್ದಾರೆ. ಅಲ್ಲಿಗೂ ಇಲ್ಲಿ ಆ ಕೆತ್ತನೆ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಸೂರ್ಯಕಾಂತಿ ಹೂವು, ಈ ರೀತಿ ಹಲವಾರು ಒಂದೊಂದು ಕಡೆಗೂ ಒಂದೊಂದು ಥರ ಕೆತ್ತನೆ ಮಾಡಿದ್ದಾರೆ. ಕೊನೆಗೆ ಈ ಡೆಸ್ಕಿಗೆ ನೀವು ಬಂದರೆ ಇಲ್ಲಿ ನಮ್ಮ ಸದಸ್ಯರು ಯಾವ್ಯಾವ ಥರ ಕುತ್ಕೊತಾರೆ, ಎಲ್ಲೆಲ್ಲಿ ಕುತ್ಕೊತಾರೆ ಅನ್ನೋತಕ್ಕಂಥದ್ದು ಒಂದು ಪೂರ್ತಿ ಪ್ರಮಾಣವಾದ ಚಿತ್ರಣ ಇದೆ. ಈ 4 ರೋ ಅಲ್ಲಿ ಎಲ್ಲಿ ಅಪೋಸಿಷನ್ ಅವ್ರು ಎಲ್ಲಿ ಕುತ್ಕೊತಾರೆ, ರೂಲಿಂಗ್ ಪಾರ್ಟಿ ಅವ್ರು ಎಲ್ಲಿ ಕುತ್ಕೊತಾರೆ, ಅದೆಲ್ಲ ಪೂರ್ತಿ ಇದರಲ್ಲಿದೆ. ನಾವೇನು ಹೇಳ್ತೀವಿ, ಬ್ಲಾಕ್ 2 ಬ್ಲಾಕ್ 2 ಬ್ಲಾಕ್ 1 ಅಂತೀವಿ. ಈ ಕಡೆ ಬ್ಲಾಕ್ 1, ಈ ಕಡೆ ಬ್ಲಾಕ್ 2 ಅಂತ ಹೇಳ್ತೀವಿ. ಸಮಗ್ರವಾಗಿರತಕ್ಕಂಥ ಸೀಟಿಂಗ್ ಅರೇಂಜ್ಮೆಂಟ್ಸು ಇಲ್ಲಿ ಪ್ರಸ್ತಾವನೆ ಮಾನ್ಯ ಸಭಾಧ್ಯಕ್ಷರಿಗೆ ಅನುಕೂಲವಾಗಿರಲಿ ಅನ್ನೋತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನು ಮಾಡಿಕೊಟ್ಟಿದ್ದಾರೆ ಸರ್. ಇನ್ನೊಂದು ಬಹಳ ಪ್ರಮುಖವಾಗಿರತಕ್ಕಂಥ ವಿಷಯ ಏನಂತಂದರೆ, ಮಾನ್ಯ ಸಭಾಧ್ಯಕ್ಷರ ಚೇರ್ ಮೇಲೆ ನಮ್ಮ ಅಶೋಕ ಲಾಂಛನ ಇದೆ, ಸಿಂಹ ಲಾಂಛನ. 4 ಸಿಂಹಗಳಿದ್ದಾವೆ. ಅದು ಸಂಕೇತ ಏನಂತಂದರೆ ಅದರದ್ದೇ ಸಂಕೇತ ಇದೆ. ನಮಗಿಲ್ಲಿ ನಮ್ಮ ಕರ್ನಾಟಕಕ್ಕೆ ಶಾಸಕಕ್ಕೆ ಸಂಬಂಧಪಟ್ಟದ್ದು ಒಳ್ಳೆ ಗವರ್ನೆನ್ಸ್, ಗುಡ್ ಗವರ್ನೆನ್ಸ್ ಅದರ ಸಂಕೇತ ಆಗಿರುತ್ತೆ. ಈ ನಿಟ್ಟಿನಲ್ಲಿ Speaker Chair ಅಂತಂದಾಗ ಏನೋ ಒಂದು ವೈಶಿಷ್ಟ್ಯತೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇದು, ಈ ವೈಶಿಷ್ಟ್ಯತೆಯನ್ನು ನಾವು ಕಾಣ್ಬೋದು. ಮಾನ್ಯ ಸಭಾಧ್ಯಕ್ಷರ ಡೆಸ್ಕ್ ಇದು. ಇದು ಅಷ್ಟೇ ರೋಸ್ವುಡ್ಡಲ್ಲೇ ಮಾಡಿರೋದು. ಬಟ್ ಇಲ್ಲಿ ನಾವು ರೈತಾಪಿ ವರ್ಗದ ಹಿನ್ನೆಲೆ ಇರೋದ್ರಿಂದ ಒಬ್ಬ ರೈತ ಉಳ್ತಾ ಇರತಕ್ಕಂಥದ್ದು, ಆಗಿನ ಕಾಲ ಕೆತ್ತನೆ, ಮತ್ತು ಒಂದು ಮಹಿಳೆ ದಾರವನ್ನು ನುಣ್ತಾ ಇರತಕ್ಕಂಥದ್ದು, ಇಬ್ಬರು ಮಹಿಳೆ ಬೀಜವನ್ನು ಬಿತ್ತಾ ಇರ್ತಾರೆ. ಬಟ್ ಇದು ಏನು ನಾವು ರೈತಾಪಿ ವರ್ಗದಲ್ಲಿ ಹಿನ್ನೆಲೆ ಇರೋದ್ರಿಂದ ಒಂದು ಅರ್ಥದಲ್ಲಿ ನಾವು ಇದನ್ನು ಹಾಕಿದ್ದೀವಿ. ಅದಲ್ಲದೆ ನಾವು ಇಡೀ ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಪ್ರಜಾಪ್ರಭುತ್ವ ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಬಂದಿರತಕ್ಕಂಥದ್ದು ನಮಗೆ ಹೆಮ್ಮೆಯ ವಿಷಯ. ಇದು ಮೈಸೂರಿನ ಅರಸರಿಂದನೇ ಕಾರಣೀಭೂತರಾಗಿರ್ತಾರೆ. ನಮಸ್ಕಾರ. ಜ್ಞಾನಶೇಖರ್, ಸಂಸದೀಯ ಮಾರ್ಗದರ್ಶಿ, ಮಾನ್ಯ ಸಭಾಧ್ಯಕ್ಷರ ಆಫೀಸ್.